ಲೈಫ್ ಪಾರ್ಟ್ನರ್ ಅಂತ ನಾವು ಹೇಳುವುದು ಒಂದು ರೂಢಿಯಲ್ಲಿ ಬಂದಿದೆ. ಆದರೆ ಜೀವನಕ್ಕೆ ಪಾಲುದಾರರು ಅಂತ ಹೇಳುವುದು ನಮಗೇನು ಸಮಂಜಸ ಆಗಿ ಕಾಣುವುದಿಲ್ಲ. ಯಾವುದೋ ಒಬ್ಬ ಹುಡುಗ ಹೆಣ್ಣಿನ ಚಿಂತನೆ ಮಾಡಲಿಲ್ಲ ಅನ್ನೋದಕ್ಕೆ ಬ್ರಹ್ಮಚಾರ್ಯ ಅಂತ ಇಲ್ಲ. ಗಡ್ಡ ಬಿಟ್ಟವರೆಲ್ಲ ಸನ್ಯಾಸಿಗಳು ಅಥವಾ ಕಾವಿ ಧರಿಸಿದವರೆಲ್ಲ ಸನ್ಯಾಸಿಗಳು ಅನ್ನುವಂಥ ಮೇಲ್ನೋಟನಕ್ಕೆ ನಮಗೆ ಕಾಣ್ತೇವೆ. ಪದ್ಧತಿಯನ್ನು ಮುಂದುವರಿಸ್ಕೊಂಡು ಹೋಗಿ ಅಂತ ಅಲ್ಲಿ ಆಚಾರ್ಯರಿಗೆ ಹೇಳುವುದೊಂದು ರೂಢಿ ಇದೆ. ಆದರೆ ಯಥಾರ್ಥವಾಗಿ ತಿಳ್ಕೊಳ್ಬೇಕಾದ ಆಚಾರ್ಯರಲ್ವಲ್ಲ. ನಾವು ಮನುಷ್ಯರು ಅನ್ನೋದನ್ನು ಮೊತ್ತ ಮೊದಲು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಮನುಷ್ಯನಿಗೆ ಒಂದು ಎರಡು ರೀತಿಯ ಜೀವನ ಪದ್ಧತಿ ಇದೆ. ಒಂದು ಪ್ರಾಣ ಇದ್ದದ್ದಕ್ಕೆ ಬದುಕುವುದು, ಇನ್ನೊಂದು ಜೀವನ. ಈ ಜೀವನ ಅಂತ ಹೇಳುವುದಕ್ಕೆ ಅದಕ್ಕೆ ಗಾರ್ಹಪತ್ಯ ಸೂತ್ರ ಅಂತಿದೆ. ಹಾಗೆ ಅವರವರ ವಂಶಾನುಗುಣವಾಗಿ ಗಾರ್ಹಪತ್ಯ ಸೂತ್ರವನ್ನು ಬೇರೆ ಬೇರೆ, ಈಗ ಉದಾಹರಣೆಗೆ ಆಶ್ವಲಾಯನ ಋಷಿಗಳು, ಹಾಗೆ ಋಗ್ವೇದಕ್ಕೆ, ಬೋಧಾಯನ ಋಷಿಗಳು ಯಜುರ್ವೇದಕ್ಕೆ ಅವರವರು ಗಾರ್ಹಪತ್ಯ ಸೂತ್ರ ಅಂತ ಬರೆದಿದ್ದಾರೆ. ಆ ಸೂತ್ರದಂತೆ ಜೀವನ ನಿರ್ವಹಣೆ ಮಾಡಬೇಕಾದ್ದು ಒಂದು ಜವಾಬ್ದಾರಿಯ ವಿಷಯ ಅದು. ಬದುಕು ಹಾಗಲ್ಲ. ಇಲ್ಲಿ ಬದುಕಿಗೆ ಪ್ರಾಣ ಇದೆ ಅನ್ನುವ ಕಾರಣಕ್ಕೆ ಮನುಷ್ಯನೋ ಪ್ರಾಣಿಯೋ ಮರವೋ ಇತ್ಯಾದಿ ಅಂತ ತನ್ನಿಂದ ತಾನೇ ಬದುಕಬೇಕಾಗ್ತದೆ. ಆ ಬದುಕುವುದು ಅದು ಒಂದು ರೀತಿಯ ಯಜ್ಞವೇ. ಆದರೆ ಜೀವನ ಪದ್ಧತಿ ಅದು ನಿತ್ಯ ಯಜ್ಞ ಅಲ್ಲದೆ ಯಾಗ ಅಂತ ಅನ್ನಿಸಿಕೊಳ್ಬೇಕು. ಇದು ಗಾರ್ಹಪತ್ಯಾಶ್ರಮಕ್ಕೆ ಹೆಚ್ಚು ಅನ್ವಯ ಆಗ್ತದೆ. ಆ ಗಾರ್ಹಪತ್ಯಾಶ್ರಮಕ್ಕೆ ಹೊಣೆಗಾರಿಕೆಯೇ ಪ್ರಧಾನ ವಿನಃ ಶರೀರಕ್ಕಾಗುವಂತಹ ಯಾವುದೇ ಭ್ರಮೆ, ಮೋಹ ಇದಕ್ಕೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ ಅದು. ಹಾಗಾಗಿ ಜ್ಞಾನಯುಕ್ತವಾದಂತಹ ಜೀವನ ಪದ್ಧತಿ ಮನುಷ್ಯನಿಗೆ ಮದುವೆಯ ಮೊದಲುಗೊಂಡು, ಹಾಗಾಗಿ ಅಲ್ಲಿ ವಿವಾಹ ಅಂತ ಅದಕ್ಕೆ ಹೇಳ್ತಾರೆ ಋಷಿಗಳು. ವಿವಾಹ ಅಂದರೆ ಏನು? ಇಲ್ಲಿ ನೋಡುವುದಕ್ಕೆ ಸಪ್ತಪದಿಯನ್ನಿಟ್ಟುಕೊಂಡು ಅಗ್ನಿಗೆ ಸುತ್ತು ಬರುವುದನ್ನು ನಾವು ಕಾಣ್ತೇವೆ. ಈ ಸಪ್ತಪದಿಯಲ್ಲಿ ಒಂದು ವ್ಯವಸ್ಥಿತವಾದಂತಹ ದೃಢತೆ ಅದನ್ನು ಹೇಳ್ತದೆ. ಆ ದೃಢತೆಗೆ ನಾವು ಧ್ರುವ ಅಂತ ಹೆಸರು ಕೊಡ್ತೇವೆ. ಹಾಗಾಗಿ ನಮ್ಮಲ್ಲಿ ಮದುವೆ ಆದಾಗ ಒಂದು ಪದ್ಧತಿ ಇದೆ, ಧ್ರುವ ಅರುಂಧತಿ ದರ್ಶನ ಅಂತ. ಹಾಗಾಗಿ ಧ್ರುವ ಅಂತಂದ್ರೇನು? ನಾನು ಜೀವನದ ಸೂತ್ರದಲ್ಲಿ ಎಂದೂ ವಿಚಲಿತರಾಗುವುದಿಲ್ಲ ನಾವು ಅಂತ ಹೇಳುವಂಥ ಒಂದು ಏಕತಾ ಮನೋಭಾವ. ಹಾಗಾಗಿ ಈ ಗಾರ್ಹಪತ್ಯಾಶ್ರಮವಾದ ಜವಾಬ್ದಾರಿಯಲ್ಲಿ ಯಾವುದೇ ಕಷ್ಟ ಸುಖಗಳಿಗೂ ಹಿಂಜರಿಯದೆ ಅದು ಎರಡೂ ರೀತಿಯಲ್ಲಿ ನಿಭಾಯಿಸಿಕೊಂಡು ಬರ್ತೇವೆ ಅನ್ನುವಂಥ ಒಂದು ದೃಢತೆ, ಅದಕ್ಕೆ ಧ್ರುವ. ಇನ್ನೊಂದು ಅರುಂಧತಿ. ಇಲ್ಲಿ ಪತ್ನಿಗೆ ಅರುಂಧತಿಯ ಗುಣ ಬರಬೇಕು ಅನ್ನೋದು ಇಲ್ಲಿ ಸಿದ್ಧಾಂತ. ಹಾಗಾಗಿ ಅವಳು ಆ ಗೃಹಸ್ಥಾಶ್ರಮ ಧರ್ಮವನ್ನು ಈ ಪ್ರಪಂಚಕ್ಕೆ ಆದರ್ಶನೀಯವಾಗಿ ತೋರಿಸುವಷ್ಟು, ಅಂದರೆ ದಾರ್ಶನಿಕತೆ ಆ ಅರುಂಧತಿ ದೇವಿಯವರಲ್ಲಿತ್ತು. ಆ ಅರುಂಧತಿ ದೇವಿಯವರ ಆ ವ್ಯವಸ್ಥಿತವಾದಂತಹ ಜೀವನ ಸೂತ್ರವನ್ನು ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಇವತ್ತು ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅನ್ನುವ ಆಶಯ ಆ ವಿವಾಹ ಪದ್ಧತಿಗೆ ಇದೆ. ಅದು ಬೇರೆ ಬೇರೆ ಪ್ರಾದೇಶಿಕವಾಗಿ ಬೇರೆ ಬೇರೆ ಅವರವರಿಗೆ ಕಂಡಂತಹ ಸೂತ್ರಗಳಲ್ಲಿ, ಅದಂದರೆ ನಾವು ಅವರು ಮಂತ್ರವೇ ಪ್ರಧಾನ ಅಂತಲ್ಲ, ಅಲ್ಲಿ ಅಲ್ಲಿ ಕೆಲವೊಂದಷ್ಟು ಆ ದೇಶಕಾಲ ಪದ್ಧತಿ ಅಂತ ಇದೆ. ಆ ಪದ್ಧತಿಯನ್ನು ರೂಢಿಸಿಕೊಂಡಾಗ ಅವರು ತನ್ನಷ್ಟಕ್ಕೆ ಅದರಿಂದ ಅರ್ಥ ಮಾಡಿಕೊಳ್ಳಬೇಕಾದ ವಿಷಯಗಳಿದೆ. ಹಾಗಾಗಿ ಇಲ್ಲಿ ಕೇವಲ ವೈಭವ, ಏನೋ ಒಂದು ಇಂತಿಷ್ಟು ಖರ್ಚು ಮಾಡಿದ್ದೇವೆ, ವೈಭವಯುತವಾಗಿ ಆ ಮದುವೆ ನಡೆಯಿತು ಅನ್ನುವುದಲ್ಲಿ ಮುಖ್ಯ ಅಲ್ಲ. ಜೀವನದಲ್ಲಿ ಯಥಾರ್ಥವಾದಂತಹ ಶಾಸ್ತ್ರೀಯ ಬದುಕನ್ನು ಕಾಣಬೇಕು. ಅದಕ್ಕಾಗಿ ಅಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟ ದೇವತೆಗಳನ್ನು ಆಹ್ವಾನ ಮಾಡುವುದಿದೆ. ಇಲ್ಲಿ ಇತ್ತೀಚೆಗೆ ನಮ್ಮಲ್ಲಿ ಯಾವ ದೇವರ ಆಹ್ವಾನ ಏನೋ ಗೊತ್ತಿಲ್ಲ, ಅಂತೂ ಪದ್ಧತಿಯನ್ನು ಮುಂದುವರಿಸ್ಕೊಂಡು ಹೋಗಿ ಅಂತ ಅಲ್ಲಿ ಆಚಾರ್ಯರಿಗೆ ಹೇಳುವುದೊಂದು ರೂಢಿ ಇದೆ. ಆದರೆ ಯಥಾರ್ಥವಾಗಿ ತಿಳ್ಕೊಳ್ಬೇಕಾದ ಆಚಾರ್ಯರಲ್ವಲ್ಲ, ಜೀವನವನ್ನು ಅನುಸರಿಸಬೇಕಾದ ದಂಪತಿಗಳು ತಾನೆ. ಅವರಿಗೆ ಅರ್ಥ ಆಗುವ ಹಾಗೆ ಅದು ಇರಬೇಕು ಮತ್ತು ಅವರು ಅರ್ಥ ಮಾಡಿಕೊಳ್ಬೇಕು. ಅದರ ಮೊದಲೇ ಅರ್ಥ ಮಾಡಿಕೊಳ್ಬೇಕು. ಯಾಕಾಗಿ ಇದನ್ನು ನಾವು ಗಾರ್ ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿದ್ದೇವೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಬೇಕು. ಆ ಅರ್ಥ ಮಾಡಿಕೊಂಡಾಗ ಈ ಧ್ರುವ ಅಂದರೆ ಏನು, ಅರುಂಧತಿ ಅಂದ್ರೂ ಅದು ವ್ಯಕ್ತಿ ಅಲ್ಲ, ಅದು ತತ್ವ ಅಂತ ಚಿಂತನೆಗೆ ಬರ್ತದೆ. ಆಮೇಲೆ ಲಕ್ಷ್ಮೀನಾರಾಯಣ, ವಾಣಿ ಹಿರಣ್ಯಗರ್ಭ, ಉಮಾಮಹೇಶ್ವರ, ವಶಿಷ್ಠ ಅರುಂಧತಿ, ಸೀತಾರಾಮ ಇವರೆಲ್ಲ ನಮ್ಮ ಜೀವನಕ್ಕೆ ಆದರ್ಶ ದಾಂಪತ್ಯಗಳು. ಆ ದಾಂಪತ್ಯದ ಆ ಪೀಠ ಅವೆಲ್ಲ, ಆ ದಾಂಪತ್ಯದ ಪೀಠವನ್ನು ಗೌರವಿಸುತ್ತಾ ಗೌರವಿಸುತ್ತಾ ಸ್ವಲ್ಪ ಸ್ವಲ್ಪವೇ ನಾವು ಅರ್ಥ ಮಾಡಿಕೊಳ್ತಾ ಹೋಗಬೇಕು. ಹಾಗೆ ಅರ್ಥ ಮಾಡಿಕೊಳ್ತಾ ಹೋದಾಗ ಜೀವನದಲ್ಲಿ ಇವರು ಆ ದಂಪತಿಗಳು ಸುಖ ಪಡುವುದಲ್ಲದೆ ಇತರರಿಗೂ ಸುಖವನ್ನೇ ಕೊಡುವಂತಹ ಇಬ್ಬರು ವ್ಯಕ್ತಿಗಳು ಪ್ರಪಂಚಕ್ಕೆ ಆದರ್ಶನೀಯರಾಗ್ತಾರೆ. ಇಲ್ಲದಿದ್ದರೆ ಆದರ್ಶವನ್ನು ಕಾಣುವುದಕ್ಕೆ ಸಾಧ್ಯ ಇಲ್ಲ. ಕೇವಲ ಯಾರೋ ಒಬ್ಬ ಪಾರ್ಟ್ನರ್ ಅಂತ ನಾವು ಇಲ್ಲಿ ಲೈಫ್ ಪಾರ್ಟ್ನರ್ ಅಂತ ನಾವು ಹೇಳುವುದೊಂದು ರೂಢಿಯಲ್ಲಿ ಬಂದಿದೆ. ಆದರೆ ಜೀವನಕ್ಕೆ ಪಾಲುದಾರರು ಅಂತ ಹೇಳುವುದು ನಮಗೇನು ಸಮಂಜಸ ಆಗಿ ಕಾಣುವುದಿಲ್ಲ. ಕೇವಲ ಪಾಲುದಾರರಲ್ಲ, ಅಲ್ಲಿ ಜೀವನ ಇಡೀ ನಿಭಾಯಿಸುತ್ತಾ ಆಮೇಲೆ ನಮಗೊಂದು ಆದರ್ಶ ಇದೆ. ಹುಟ್ಟಿನ ಮುಂಚೆಯೂ ಇದ್ದೆವು ನಾವು ಎಲ್ಲರೂ.
ಆಮೇಲೆ ಸುತ್ತ ನಂತರವೂ ಇರ್ತೇವೆ. ಶರೀರ ಅಂತ ಹೇಳುವುದು ಒಂದು ಮಾಧ್ಯಮ. ಆ ಮಾಧ್ಯಮದ ಮುಖೇನ ಕೆಲವು ಕರ್ಮಾಂಗಗಳ ಮೂಲಕವಾಗಿ ಪ್ರತಿಯೊಂದು ಹುಟ್ಟಿನಿಂದ ಆರಭ್ಯ ಸಂಸ್ಕಾರ ಕೊಡುವುದರಲ್ಲಿ ಈ ವಿವಾಹವೂ ಒಂದು ಅಂತ ಹೇಳುವುದು ಇಲ್ಲಿ ನಾವು ಕಂಡುಕೊಳ್ಳಬೇಕಾದ ಸತ್ಯ. ಹಾಗಾಗಿ ಆ ಸತ್ಯವನ್ನು ಮನಗಾಣುತ್ತಾ ಆ ಜೀವನ ಪದ್ಧತಿಯನ್ನು ಅನುಸರಿಸಿಕೊಂಡು ಕೇವಲ ಬದುಕಾಗದೆ, ಯಾಕಂದರೆ ಪ್ರಾಣ ಇದ್ದದ್ದಕ್ಕೆ ಬದುಕಬೇಕು ಅನ್ನೋದು ಬದುಕು, ಆದರೆ ಜೀವನ ಹಾಗಲ್ಲ. ಅಲ್ಲಿ ಗಾರ್ಹಪತ್ಯ ಗ್ರಹ್ಯ ಸೂತ್ರ ಅಂತಿದೆ ಪ್ರತಿಯೊಬ್ಬರಿಗೂ. ಆ ಅವರವರ ಗೃಹ್ಯ ಸೂತ್ರದಂತೆ ಅಲ್ಲಲ್ಲಿ ಮದುವೆ ಮಾಡುವ ಪದ್ಧತಿಗಳು ಇದೆ. ಸಾಮವೇದಿಗಳಿಗೆ ಗೃಹ್ಯ ಸೂತ್ರ ಬೇರೆ, ಯಜುರ್ವೇದಿಗಳಿಗೆ ಗೃಹ್ಯ ಸೂತ್ರ ಬೇರೆ, ಬರ್ದವರು ಬೇರೆ, ಸೂತ್ರದ ತತ್ವ ಒಂದೇ. ಇನ್ನು ಋಗ್ವೇದಿಗಳಿಗೆ ಗೃಹ್ಯ ಸೂತ್ರಕಾರರು ಬೇರೆ. ಸಾಮಾನ್ಯ ಇಲ್ಲಿ ಈ ದಕ್ಷಿಣ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಆಶ್ವಲಾಯನಾಚಾರ್ಯರು ಬರೆದ ಗೃಹ್ಯ ಸೂತ್ರವನ್ನು ಅನುಸರಿಸುತ್ತಾ ಅದರ ಕರ್ಮಾಂಗವನ್ನೇ ಮಾಡಿಸ್ತಾರೆ. ನಾವು ಸ್ವಲ್ಪ ಉತ್ತರ ಭಾಗಕ್ಕೋ ಅಥವಾ ಪೂರ್ವ ಭಾಗಕ್ಕೆ ಸ್ವಲ್ಪ ಹೋದಾಗ ಅಲ್ಲಿ ಯಜುರ್ವೇದಿಗಳು ಬೋಧಾಯನ ಗೃಹ್ಯ ಸೂತ್ರವನ್ನು ಅನುಸರಿಸ್ತಾರೆ. ಹಾಗೆ ನಮ್ಮಲ್ಲಿ ಸಂಕೇತಗಳಂತ ಇದ್ದಾರೆ. ಹಾಗೆ ಅವರು ಸಾಮವೇದಿಗಳು, ಅವರು ಸಾಮವೇದಿಗಳು ಬರೆದಂತಹ ಗೃಹ್ಯ ಸೂತ್ರವನ್ನು ಅನುಸರಿಸ್ತಾರೆ. ಹಾಗೆ ಅಲ್ಲಲ್ಲಿಯ ಆ ಜಾನಪದೀಯ ಪದ್ಧತಿಯು ಒಂದು ಕಡೆ ಸೇರಿಕೊಂಡು ಇನ್ನೊಂದು ಕಡೆ ಶಾಸ್ತ್ರೀಯತೆಯೂ ಸೇರಿಕೊಂಡು ಜೀವನದಲ್ಲಿ ವಿಶೇಷವಾದಂತಹ ಒಂದು ತತ್ವ ವಿಶ್ಲೇಷಣೆಯನ್ನು ಕೊಡುವ ಜೀವನ ಪದ್ಧತಿ, ಅದಕ್ಕೆ ಗೃಹಸ್ಥಾಶ್ರಮ ಅಂತ ಹೆಸರು. ಹಾಗೆ ಆ ಗೃಹಸ್ಥಾಶ್ರಮವನ್ನು ಪಾವನಗೊಳಿಸುವತ್ತ ನಮ್ಮ ಯುವ ಪೀಳಿಗೆ ಒಂದೊಂದೇ ಹಂತದಲ್ಲಿ ತಿಳಿದುಕೊಂಡು ಮುನ್ನಡೆಯಬೇಕಾದ ಅತೀ ಅವಶ್ಯಕತೆ ನಮ್ಮ ಸಮುದಾಯಕ್ಕಿದೆ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ, ಅಂದರೆ ಯುವ ಪೀಳಿಗೆ ಅದನ್ನು ಮೊದಲೇ ಮನವರಿಕೆ ಮಾಡಿಕೊಂಡು, ಯಾಕೆಂದರೆ ಇವತ್ತು ನಮಗೆ ಶಾಲೆಯಲ್ಲೋ ಕಾಲೇಜಲ್ಲೋ ಅದಕ್ಕೆ ಪಾಠಕ್ಕೆ ಬೇಕು ಅಂದರೆ ಆ ಪಾಠ ಇಲ್ಲ ನಮಗೆ. ಅದು ತಾಯಿಯಿಂದ, ತಂದೆಯಿಂದ, ಪ್ರಧಾನವಾಗಿ ಮಾವನಿಂದ ಅಂತ ಹೇಳ್ತದೆ. ಪ್ರತಿಯೊಂದು ಶಾಸ್ತ್ರಕ್ಕೂ ಮಾವನೇ, ಅಲ್ಲಿ ಮಗುವನ್ನು ಕೂಡ ಪ್ರಕೃತಿ ದರ್ಶನ ಮಾಡುವುದು ಮಾವನೇ ಅಂತ ಹೇಳ್ತದೆ. ಆಮೇಲೆ ಉಪನಯನಿತನಾದ ಕಾಲದಲ್ಲಿ ಅವನನ್ನು ಸರಿಯಾದಂತಹ ಜಾಗದಲ್ಲಿ ನಿಲ್ಲಿಸಿ ಅವನಿಗೆ ಆ ಸಂಸ್ಕಾರಕ್ಕೆ ಅನುಗುಣವಾದಂತಹ ಪರಿಕರಗಳನ್ನು ಒದಗಿಸಿಕೊಡುವುದು. ಆಮೇಲೆ ಮುಂದಿನ ಉಪನಯನದ ನಂತರದ ಅವನ ನಿತ್ಯ ಸಂಧ್ಯಾವಂದನೆಗಳು ಹೇಗಿರಬೇಕು ಇತ್ಯಾದಿ ಎಲ್ಲ ಪಾಠವನ್ನು ಮಾಡುವುದು ಸಾಮಾನ್ಯ ಸೋದರ ಮಾವನ ಹೊಣೆಗಾರಿಕೆ ನಮಗೆ ಕಂಡು ಬರ್ತದೆ. ಹೀಗೆ ಮಾವನಿಂದ ಇನ್ನು ಎರಡೂ ಕಡೆಯಲ್ಲಿ ಆ ಮಗುವಿಗೆ ಅಜ್ಜ ಅಜ್ಜಿ ಇರ್ತಾರೆ, ಅವರು ಕೂಡ ಸುಸಂಸ್ಕೃತರಾಗಿಯೇ ಇರ್ತಾರೆ. ಅನೇಕ ಅನುಭವಗಳ ಒಂದು ನಿಧಿ ಅವರ ಶರೀರದಲ್ಲಿರ್ತದೆ. ಅವರ ಅನುಭವಗಳನ್ನು ಪಡೆದುಕೊಂಡು ನಾವು ನಿತ್ಯ ಜೀವನ ಪದ್ಧತಿಯನ್ನು ಹೇಗೆ ರೂಢಿಸಿಕೊಂಡ್ರೆ ನಾವು ಚೆನ್ನಾಗಿ ಬದುಕುತ್ತಾ ಇನ್ನೊಬ್ಬನಿಗೂ ಕೂಡ ಅದರಿಂದ ಆದರ್ಶವನ್ನು ಮೆರೆಯಬಹುದು ಅನ್ನುವಂಥ ಚಿಂತನೆಯನ್ನು ಮೈಗೂಡಿಸಿಕೊಂಡು ಆಮೇಲೆ ಮದುವೆಗೆ ಸಿದ್ಧರಾದರೆ ಇದು ತುಂಬ ಚೇತೋಹಾರಿಯಾಗಿರ್ತದೆ. ಇಲ್ಲದಿದ್ದರೆ ಈ ಪ್ರಪಂಚದಲ್ಲಿ ಬರೇ ವೈಭವಕ್ಕೆ ಒತ್ತು ಕೊಟ್ಟು ಒಂದಷ್ಟು ನಮ್ಮ ಹಣವನ್ನು ಖರ್ಚು ಮಾಡಲಿಕ್ಕೆ ದಾರಿ ಆದೀತೆ ಬಿಟ್ಟರೆ ನಿಜವಾದಂತಹ ಯಾವುದೋ ಒಂದು ಆದರ್ಶ ಜೀವನವನ್ನು ಪಾಲಿಸಿ ಇನ್ನೊಬ್ಬನಿಗೆ ಅದರಿಂದ ಕಲಿಯಬೇಕಾದಂಥ ಪಾಠ ಸಿಗದೆ ಹೋದೀತು. ಆ ಪಾಠ ಸಿಗುವತ್ತ ನಮ್ಮ ಯುವ ಜನತೆ, ಅದರಲ್ಲಿ ಹೆಣ್ಣು ಗಂಡು ಅಂತ ಪ್ರತ್ಯೇಕ ಇಲ್ಲ, ಇಬ್ಬರಿಗೂ ಸಮಾನವಾದಂಥ ಹೊಣೆಗಾರಿಕೆ ಇದೆ. ಆ ಹೊಣೆಗಾರಿಕೆ ಅದನ್ನು ಅರಿತುಕೊಂಡು ಈ ಗೃಹಸ್ಥಾಶ್ರಮದಲ್ಲಿ ಮುಂದೆ ಸಾಗಬೇಕು ಅನ್ನೋದು ಇಲ್ಲಿ ಚಿಂತನೀಯ. ಯಾಕಂದರೆ ಆ ಚಿಂತನೆ ಈ ಬ್ರಹ್ಮಚರ್ಯ ಅಂತ ಹೇಳುವಂಥ ಜೀವನ ಒಂದು ಇಪ್ಪತ್ತು ವರ್ಷದವರೆಗೆ ಬ್ರಹ್ಮಚರ್ಯ ಜೀವನವನ್ನು ಹೇಳ್ತದೆ. ಇಲ್ಲಿ ಬ್ರಹ್ಮಚರ್ಯ ಅಂತ ಹೇಳುವುದು ಯಾವುದೋ ಒಬ್ಬ ಹುಡುಗ ಹೆಣ್ಣಿನ ಚಿಂತನೆ ಮಾಡಲಿಲ್ಲ ಅನ್ನೋದಕ್ಕೆ ಬ್ರಹ್ಮಚರ್ಯ ಅಂತ ಇಲ್ಲ, ಅದೇ ಅಷ್ಟೇ ಕಾರಣ ಅಲ್ಲ. ಅವೇ ಇವತ್ತು ನಮ್ಮ ಗುರುಗಳು ಅಂದರೆ ಮಠಾಧೀಶ ಗುರುಗಳು ಅದಕ್ಕೆ ಬೇಕಾದಂತಹ ಅಪ್ಪಣೆಯನ್ನು ಕೊಡಿಸ್ತಾ ಇದ್ದಾರೆ. ಕೇವಲ ಇಷ್ಟನ್ನೇ ಬ್ರಹ್ಮಚರ್ಯ ಅಂತ ತಿಳ್ಕೊಳ್ಬೇಡಿ, ಸಂಧ್ಯಾ ವಂದನೆ ಮಾಡುವುದು ಅಥವಾ ಅಗ್ನಿಕಾರ್ಯ ಮಾಡುವುದು ಇಷ್ಟರಲ್ಲೇ ಬ್ರಹ್ಮಚರ್ಯ ಅಲ್ಲ. ಪ್ರಪಂಚದ ಎಲ್ಲ ರೀತಿಯ ಜ್ಞಾನಗಳನ್ನು ಸಂಪಾದಿಸುವುದಕ್ಕೆ ಬ್ರಹ್ಮಚರ್ಯ ಅಂತ ಹೆಸರು ಅಂತ. ಹಾಗಾಗಿ ಹೆಣ್ಣು ಮಕ್ಕಳಿಗೂ ಕೂಡ ನಮ್ಮಲ್ಲಿ ಉಪನಯನಕ್ಕೆ ನಿಷೇಧ ಏನೂ ಇಲ್ಲ. ಅವರಿಗೆ ಕಷ್ಟವಾದೀತು ಅನ್ನುವ ಕಾರಣಕ್ಕೆ ಒಂದು ಕಾಲಘಟ್ಟದಲ್ಲಿ ಅದು ನಿಂತು ಹೋಗಿತ್ತು ವಿನಃ ಅದನ್ನು ಮುಂದುವರಿಸುವ ಅವಕಾಶಗಳು ಈಗಲೂ ಕೂಡ ಸಮಾಜದಲ್ಲಿದೆ. ಅದೆಷ್ಟೋ ಸಾವಿರ ಹೆಣ್ಣುಮಕ್ಕಳು ಇವತ್ತು ಉಪನೀತರಾದವರು ಇದ್ದಾರೆ. ಅದೇ ಬ್ರಹ್ಮಚರ್ಯ ಅಂತ ಹೇಳಿದರೆ ಆ ಉಪನೀತರಾದ ಉದ್ದೇಶದಿಂದ ಅವರು ಕೂಡ ಧರ್ಮಶಾಸ್ತ್ರ ಅಧ್ಯಯನ, ಸಾಮಾಜಿಕ ಅಧ್ಯಯನ, ವ್ಯಕ್ತಿತ್ವದ ಅಧ್ಯಯನ ಇತ್ಯಾದಿಗಳನ್ನು ಮಾಡುವುದಕ್ಕೆ ಅದು ಬ್ರಹ್ಮಚರ್ಯ ಅಂತ ಹೆಸರು. ಹಾಗಾಗಿ ಉದಾರಚರಿತಾನಾಂ, ಹಾಗಾಗಿ ಇಲ್ಲಿ ಉದಾರ ಚರಿತೆ ಅಂತ ಹೇಳುವುದು ಮನುಷ್ಯಗೆ ಬರಬೇಕಾದ್ರೆ ವಸುದೈವ ಕುಟುಂಬಕಂ, ಇದು ಪ್ರಪಂಚದ ದೃಷ್ಟಿಕೋನ. ಆ ಪ್ರಪಂಚದ ದೃಷ್ಟಿಕೋನ ಇದ್ದರೆ ಆ ವಸುದೈವ ಕುಟುಂಬಕ, ಇಡೀ ಇಡೀ ಪ್ರಪಂಚವೇ ನನ್ನ ಕುಟುಂಬ, ನಾನು ಅದರಲ್ಲಿ ಒಬ್ಬ ವ್ಯಕ್ತಿ ಅಂತ ಹೇಳುವ ಚಿಂತನೆಗೆ ಅವನು ಬಂದು ನಿಲ್ತಾನೆ, ಹೆಣ್ಣಾಗಲಿ ಗಂಡಾಗಲಿ. ಹಾಗೆ ಆ ಬ್ರಹ್ಮಚರ್ಯದಿಂದ ಗಾರ್ಹಪತ್ಯ, ಗಾರ್ಹಪತ್ಯದಿಂದ ವಾನಪ್ರಸ್ಥ ಇನ್ನೊಂದು. ಆ ವಾನಪ್ರಸ್ಥ ಅಂತ ಹೇಳುವುದು ಹಾಗೆ ಸಾತ್ವಿಕ ವೈರಾಗ್ಯ ಬಂದವರಿಗೆ ಮಾತ್ರ ಅದು ಸಾಧ್ಯವಾಗುತ್ತೆ. ಎಲ್ಲೋ ವನದಲ್ಲೂ ಒಂದು ದಿವಸದ ವಿಹಾರ ಮಾಡಿ ಬಂದಿದ್ದೇವೆ ಅನ್ನುವ ಕಾರಣಕ್ಕೆ ವಾನಪ್ರಸ್ಥಾಶ್ರಮ ಅಂತ ಹೇಳುವುದಿಲ್ಲ ಅದಕ್ಕೆ. ಈಗ ಅದು ಹೊಸ ವಿಧಾನದಲ್ಲಿ ಒಂದಷ್ಟು ಕುಟೀರ ಕಟ್ಟಿರ್ತಾರೆ, ಅಲ್ಲೊಂದಿಷ್ಟು ಊಟಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಒಂದು ದಿವಸದ ವಾಸ ವಾಸ್ತವ್ಯ ಅಥವಾ ಒಂದು ವಾರದ ವಾಸ್ತವ್ಯ ಅಲ್ಲಿ ಮಾಡಿಕೊಂಡು ನಾವು ವಾನಪ್ರಸ್ಥ ಮಾಡಿ ಬಂದೇವು ಅಂತ ಹೇಳುವವರನ್ನು ನಾವು ಕಾಣ್ತೇವೆ. ಇದೆಲ್ಲ ಇಲ್ಲಿ ವಾನಪ್ರಸ್ಥ. ಹಾಗಾಗಿ ವಾನಪ್ರಸ್ಥ ಅಂತ ಹೇಳುವುದು ಜ್ಞಾನದ ಒಗ್ಗೂಡುವಿಕೆಯ ಒಂದು ಸಮತೋಲನ. ಗಂಡ ಹೆಂಡತಿ ಯಾವುದೇ ಜಗಳ ಇಲ್ಲದೆ, ಮಕ್ಕಳ ಬಗ್ಗೆ ಅತಿಮೋಹ ಇಲ್ಲದೆ, ಆಮೇಲೆ ತಾವು ಹುಟ್ಟಿ ಬಹಳ ಸಾಧಿಸಿದ್ದೇವೆ ಅನ್ನುವಂಥ ಭ್ರಮೆಗೆ ಒಳಗಾಗದೆ ಸಮಚಿತ್ತದಿಂದ ಇರುವಂತಹದ್ದಕ್ಕೆ ವಾನಪ್ರಸ್ಥ ವಾನಪ್ರಸ್ಥಾಶ್ರಮ. ಇನ್ನೊಂದು ಸನ್ಯಾಸ ಅಂತ ಹೇಳುವುದು. ನಾವು ಈಗ ನಮ್ಮ ಭಾವನೆಗೆ ಬರ್ತದೆ, ಗಡ್ಡ ಬಿಟ್ಟವರೆಲ್ಲ ಸನ್ಯಾಸಿಗಳು ಅಥವಾ ಕಾವಿ ಧರಿಸಿದವರೆಲ್ಲ ಸನ್ಯಾಸಿಗಳು ಅನ್ನುವಂಥ ಮೇಲ್ನೋಟನಕ್ಕೆ ನಮಗೆ ಕಾಣ್ತೇವೆ. ಅಂಥವರಿಗೆ ಹೋಗಿ ಅಡ್ಡ ಬೀಳುವವರನ್ನು ನಾವು ಈ ಸಮಾಜದಲ್ಲಿ ಕಾಣ್ತೇವೆ. ಆದರೆ ಅದಲ್ಲ ಇಲ್ಲಿ ಅವನಿಗೆ ಚಿಂತನೀಯ.
ಅವನು ತಾನು ವ್ಯಕ್ತಿಗತವಾಗಿ ಪಡೆದಂಥ ಅನೇಕ ಅನುಭವಗಳಿದೆ, ದೊಡ್ಡ ನಿಧಿ ಅದು. ಒಬ್ಬ ವ್ಯಕ್ತಿಗೆ ಅರವತ್ತು ವರ್ಷ ಆಯಿತು ಅಂತಂದರೆ ಅವನು ಒಂದಷ್ಟು ಅಲ್ಲಿಯವರೆಗೆ ಅನುಭವಿಸಿದಂತಹ ಎಲ್ಲ ರೀತಿಯ ಅನುಭವಗಳನ್ನು ಅವರ ಮಕ್ಕಳೇ ಅಲ್ಲಿ ನಿಂತು ಅವನಿಗೆ ಬೇಕಾದಂತಹ ಆ ಶಾಂತಿ ಹೋಮವನ್ನು ಮಾಡಿಸಿ ಅವನ ಪಾದವನ್ನು ತೊಳೆದು ಆ ಪಾದ ನೀರನ್ನು ತಲೆಗೆ ಪ್ರೋಕ್ಷಿಸಿಕೊಂಡು ಅಲ್ಲಿ ಅವರಿಂದ ಬೇಡಿಕೆ ಏನು ಅಂದರೆ, ನೀನಿಟ್ಟಂತಹ ಒಂದೊಂದು ಹೆಜ್ಜೆಯನ್ನೂ ಕೂಡ ನಾವು ಪಾವಿತ್ರ್ಯವನ್ನಾಗಿ ಪಡೆದಿದ್ದೇವೆ, ಅಂಥ ನಿನ್ನ ಪಾದ ತೊಳೆದ ನೀರು ನಮಗೆ ಇವತ್ತಿಗೆ ಭಾರತದಲ್ಲಿ ತರಣಂ ಸರ್ವತೀರ್ಥಾನಾಂ. ಹಾಗಾಗಿ ಇಲ್ಲಿ ನಮ್ಮನ್ನು ದಾಟಿಸುವುದು ತೀರ್ಥ ಅಂತ ಹೇಳ್ತದೆ ಈ ಭಾರತ. ಭಾತಿ ಸರ್ವೇಷು ವೇದೇಶು ರತಿ ಸರ್ವೇಷು ಜಂತುಷು ತರಣಂ ಸರ್ವತೀರ್ಥಾನಾಂ ತೇನ ಭಾರತ ಮುಚ್ಚತೆ ಅಂತ ಹೇಳ್ತದೆ. ಹಾಗಾದರೆ ಇಲ್ಲಿ ತರಣ ಅಂದರೆ ದಾಟಿಸುವುದು, ತೀರ್ಥವನ್ನು ದಾಟಿಸ್ತೇವೆ. ಹಿಂದಿನ ಕಾಲದಲ್ಲಿ ಒಂದು ಪದ್ಧತಿ ಇತ್ತು, ತೀರ್ಥರೂಪರೇ ಅಂತ ಕರೆಯುವುದು ತಂದೆಗೆ, ಅಥವಾ ಅವರ ತಂದೆಯನ್ನು ತಂದೆಯೂ ಕರೀತಿದ್ದರು ತೀರ್ಥರೂಪರು. ಯಾಕೆ? ಅವರ ಒಡನಾಟವೇ ನಮಗೆ ಸರ್ವತೀರ್ಥದ ಸ್ನಾನ ಮಾಡಿದ ಪಾವಿತ್ರ್ಯತೆಯನ್ನು ನಮಗೆ ಕೊಡ್ತದೆ ಅನ್ನುವುದೇ ಇಲ್ಲಿ ಸಿದ್ಧಾಂತ. ಹಾಗೆ ಇಲ್ಲಿ ತಾಯಿಯೂ ತೀರ್ಥಕ್ಕೆ ಸಮಾನಳು. ಹಾಗಾಗಿ ಅಲ್ಲಿ ಮಾತ್ರ ಅಂತ ಹೇಳುವುದಕ್ಕೆ ಪ್ರತಿಶಕ್ತಿ ಇನ್ನೊಂದಿಲ್ಲ. ಅವಳ ಬದಲಿಗೆ ನನ್ನೊಬ್ಬ ಅಮ್ಮ ಇದ್ದಾಳೆ ಅಂತ ನಾವು ಭಾವಿಸುವುದಕ್ಕೂ ಸಾಧ್ಯವೇ ಇಲ್ಲ. ಅಂತಹ ರೀತಿಯಲ್ಲಿ ತಂದೆ ತಾಯಿಯರನ್ನ ಆ ತೀರ್ಥ ಸ್ವರೂಪರಾಗಿ ಪಡ್ಕೊಳ್ತಿದ್ದದ್ದು ಆ ತೀರ್ಥ ಸ್ನಾನದ ಫಲ ಬರಲಿ ಅಂತ. ಹಾಗೆ ಆ ಜ್ಞಾನ ಅವನಲ್ಲಿತ್ತು ಅನ್ನುವುದಕ್ಕೆ ಅರವತ್ತು ವರ್ಷದಿಂದ ಈಗ ವಾಡಿಕೆಯಲ್ಲಿರುವುದು ಹಾಗೆ, ಇಲ್ಲದಿದ್ದರೆ ಐವತ್ತನೇ ವರ್ಷಕ್ಕೆ ಅವನಿಗೆ ಪ್ರೌಢತೆ ಬರ್ತದೆ ಅಂತ ಅರ್ಥ. ಹಾಗಾಗಿ ಅಲ್ಲಿ ಅವನು ಋಣ ಕಳ್ಕೊಳ್ಳುವುದಕ್ಕೆ ಐವತ್ತನೇ ವರ್ಷದಿಂದ ಪ್ರಾರಂಭ ಮಾಡಬೇಕು, ಉದಕ ಶಾಂತಿ ಅಂತ ಮಾಡಿಕೊಳ್ಬೇಕು. ಹಾಗಾಗಿ ಅಲ್ಲಿ ಗಂಗಾವರುಣರ ಋಣವನ್ನು ಮೊತ್ತ ಮೊದಲು ತೀರಿಸಬೇಕು. ಜಗತ್ತಿಗೆ ತಂದೆಯವರು ಗಂಗಾ ಮತ್ತು ವರುಣ. ಹಾಗಾಗಿ ಇಲ್ಲಿ ಪ್ರಾಣ ಹಿಡ್ಕೊಳ್ಳುವುದಕ್ಕೆ ನಮ್ಮ ಮೂಲ ಸ್ಥಿತಿಯವರು. ಅಂತಹ ಗಂಗಾವರುಣರನ್ನು ಧ್ಯಾನಿಸುವುದು ಐವತ್ತನೇ ವರ್ಷ, ಹಾಗೆ ಅರವತ್ತು, ಹಾಗೆ ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಹೀಗೆ ಶಾಂತಿಗಳು ಹೇಳ್ತಾ ಹೋಗ್ತದೆ. ಅಂದರೆ ಅವನ ಅನುಭವದ ಪ್ರೌಢಿಮೆಯನ್ನು ಹೇಳ್ತಾ ಹೋಗ್ತದೆ. ಅಲ್ಲಿ ಅವನಿಗೇನೋ ಗ್ರಾಚಾರ ಹಿಡಿದಿದೆ ಅಂತ ಶಾಂತಿ ಮಾಡಿಸುವುದಲ್ಲ. ಹಾಗಾದರೆ ಅವನಲ್ಲಿ ಅವನು ಪಡ್ಕೊಂಡ ಅನುಭವವನ್ನು ಜಗತ್ತಿಗೆ ಹಂಚುತ್ತಾ ತಾನು ದೀರ್ಘಾಯುವಾಗಿ ಬದುಕುವುದಕ್ಕೆ ಅವನು ಸಾರ್ಥಕ್ಯವನ್ನು ಪಡ್ಕೊಳ್ಳಲಿ ಅಂತ ಹೇಳುವಂಥ ಒಂದು ದೂರದರ್ಶಿತ್ವ ಅದರಲ್ಲಿದೆ. ಹಾಗೆ ಪ್ರತಿಯೊಬ್ಬನೂ ಕೂಡ ತಾನು ಅನೇಕ ಅನುಭವಗಳನ್ನು ಪಡ್ಕೊಂಡು ಅದರಲ್ಲಿ ಗಟ್ಟಿಯಾಗಿರ್ತಾನೆ. ಅವನು ಅನೇಕ ಪೆಟ್ಟುಗಳನ್ನು ಅದರೊಟ್ಟಿಗೆ ತಿಂದಿರ್ತಾನೆ ಮಾನಸಿಕವಾಗಿ. ಹಾಗೆ ಮಾತಿನ ಪೆಟ್ಟು, ಕೃತಿಯ ಪೆಟ್ಟು ಅಥವಾ ಲೋಪದೋಷದ ಪೆಟ್ಟು, ಇದನ್ನೆಲ್ಲ ಸರಿಪಡಿಸಿಕೊಂಡು ತುಂಬು ಅನುಭವದ ಒಬ್ಬ ದಿವ್ಯ ದಾರ್ಶನಿಕನಾಗಿ ಹೊರಹೊಮ್ಮುತ್ತಾನೆ ಒಬ್ಬ ವ್ಯಕ್ತಿ. ಹಾಗಾಗಿ ಅವನಿಗೆ ಕಾಣ್ತದೆ ತಾನು ಪ್ರಪಂಚಕ್ಕೆ ಏನಾದರೂ ಕೊಡಬೇಕು ಅಂತ. ಆದರೆ ಧನ ಧಾನ್ಯ ಸಂಪತ್ತು ಇತ್ಯಾದಿ ಕೊಟ್ಟರೆ ಪ್ರಪಂಚಕ್ಕೆ ಬೇಡ, ಅದು ಎಲ್ಲವೂ ಇದೆ. ಹಾಗಾದರೆ ತಾನು ಕೊಡಬ ಕೊಡಬೇಕಾದ್ದು ಏನು? ಅದು ಅನುಭವ. ಅದು ನ್ಯಾಸವಾಗಿ ಕೊಡಬೇಕು ಪ್ರಪಂಚಕ್ಕೆ. ಯಾರ್ಯಾರಿಗೆ ಅವಶ್ಯಕತೆ ಇದೆ ಅದನ್ನು ಅವನು ಆ ಕಾಲಕ್ಕೆ ಸರಿಯಾಗಿ ನ್ಯಾಸವನ್ನಾಗಿ ಕೊಡಬೇಕು. ಅದಕ್ಕೆ ಸಮ್ಯಕ್ ನ್ಯಾಸ ಅಂತ ಹೆಸರು. ಆ ನ್ಯಾಸವನ್ನು ಗಡ್ಡ ಬಿಟ್ಟು ಕೊಡಬೇಕು ಅಂತ ಏನಿಲ್ಲ, ಅಥವಾ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿಕೊಡ್ಬೇಕು ಅಂತೇನಿಲ್ಲ, ಮರದ ಪಾದುಕೆಯನ್ನು ಧಾರಣೆ ಮಾಡಬೇಕು ಅಂತ ಅದಕ್ಕೇನಿಲ್ಲ. ಅವನ ಅನುಭವವನ್ನು ಕೊಡಲಿಕ್ಕೆ ಅರ್ಹನಾದಂಥ ವ್ಯಕ್ತಿ ಸಿಗಬೇಕಾಗತ್ತೆ. ಹಾಗಾಗಿ ಅವನಿಗೆ ಮೊತ್ತ ಮೊದಲು ಸಿಗುವುದು ಅರ್ಹರಾದವರು ಯಾರು? ತನ್ನ ಮಕ್ಕಳೇ. ತನ್ನ ಮಗಳೋ ಮಗನೋ ಅಳಿಯನೋ ಅಥವಾ ಸೊಸೆಯೋ ಇತ್ಯಾದಿಗಳು ನಮ್ಮ ಸಮೂಹದಲ್ಲಿದ್ದವರಿಗೆ ಮೊತ್ತ ಮೊದಲು ತನ್ನ ಅನುಭವವನ್ನು ಧಾರೆ ಎರಿತಾರೆ ತಂದೆ ತಾಯಿ ಇಬ್ಬರೂ ಕೂಡ. ಹಾಗೆ ಅದು ಸನ್ಯಾಸ. ಆ ಸನ್ಯಾಸ ಸ್ವಭಾವದಿಂದ ಬರಬೇಕೇ ವಿನಃ ಅದು ಯಾರಿಂದಲೋ ಒತ್ತಡಕ್ಕೆ ಒಳಪಟ್ಟು ಅಯ್ಯೋ ಸಾಕಪ್ಪ ಈ ಪ್ರಪಂಚ ಅನ್ನಿ ಅಂತ ಹೇಳುವಂತಹ ಸ್ಮಶಾನ ವೈರಾಗ್ಯ ಅಲ್ಲ. ಅಲ್ಲಿ ಸಂತೋಷದಾಯಕವಾದಂತಹ, ತೃಪ್ತಿದಾಯಕವಾದಂತಹ, ಪ್ರಫುಲ್ಲಿತವಾದಂತಹ ಪೂರ್ಣ ಜ್ಞಾನ. ಆ ಪೂರ್ಣ ಜ್ಞಾನವನ್ನು ಪಡೆಯುವತ್ತ ಅವನು ದಾಪುಗಾಲು ಹಾಕ್ತಾ ಹೋಗ್ತಾನೆ. ಅದು ವೃದ್ಧಾಪ್ಯ ಹೆಚ್ಚುತ್ತಾ ಇದ್ದಂತೆ ಅವನ ಪ್ರೌಢಿಮೆ ಅದು ಅತ್ಯಂತ ಎತ್ತರಕ್ಕೆ ಏರಲ್ಪಟ್ಟು ನಮ್ಮ ಮಾಪನಕ್ಕೆ ಸಿಗದಷ್ಟು ಎತ್ತರ ಬೆಳೆದಿರ್ತಾನೆ. ಅವನು ಆವಾಗ ಕೊಟ್ಟದ್ದಂಥದ್ದನ್ನು ನಾವು ತಗೊಳ್ಳೋದಕ್ಕೆ ಸಿದ್ಧವಾಗಿರಬೇಕು. ಅವನಿಗೆ ತಾನಾಗಿಯೇ ತಾನು ಇರುವುದಕ್ಕೆ, ವಿರಮಿಸುವುದಕ್ಕೆ ಇಲ್ಲಿ ಪ್ರಧಾನ ಅವಶ್ಯಕತೆ ಇರುವುದು ಅವನು ವಿರಾಮ ಹೇಳಬೇಕಾಗಿದೆ. ತಾನು ಶಾಂತನಾದ ಮನಸ್ಕನಾಗಿರಬೇಕಾದ್ರೆ ತನ್ನಲ್ಲಿದ್ದದ್ದನ್ನೆಲ್ಲ ಪ್ರಪಂಚಕ್ಕೆ ಅವನು ಕೊಡಲೇಬೇಕಾಗ್ತದೆ. ಅದಕ್ಕೆ ನ್ಯಾಸ ಅಂತ ಹೆಸರು. ಆ ನ್ಯಾಸವನ್ನು ಅವನು ಕೊಟ್ಟದ್ದನ್ನು ನಾವು ಗೌರವದಿಂದ ಸ್ವೀಕಾರ ಮಾಡಿ ಅದನ್ನು ಜಾಗೃತಿಯಿಂದ ನಿರ್ವಹಿಸುತ್ತಾ ಹೋಗಬೇಕಾದ್ದು. ಅದು ಆದ್ಯತೆ ಯಾರಿಗೆ? ಅದು ಗೃಹಸ್ಥಾಶ್ರಮಕ್ಕೆ. ಹಾಗಾಗಿ ಇವತ್ತು ಆ ಗೃಹಸ್ಥಾಶ್ರಮ ಅನ್ನುವುದು ಇವತ್ತು ಎಲ್ಲಿವರೆಗೆ ಬಂದು ಮುಟ್ಟಿದೆ? ನಮಗೆ ಹೆಣ್ಣು ಹುಡುಕ್ಲಿಕ್ಕೆ ಬಹಳ ಕಷ್ಟ, ಅಥವಾ ಹೆಣ್ಣಿಗಾದರೆ ಗಂಡು ಹುಡುಕ್ಲಿಕ್ಕೂ ಕಷ್ಟವೇ. ಯಾಕಂದರೆ ಅವರವರಿಗೆ ಅರ್ಹತೆನೂ ಒಂದು ಕಾರಣ, ಇನ್ನೊಂದು ಅವರ ಮನೋ ಅಭಿವ್ಯಕ್ತಿ, ಅವರವರಲ್ಲಿ ಅವರವರದ್ದೇ ಆದ ಅಭಿವ್ಯಕ್ತಿ ಹೊರಗಾಗ್ತಾರೆ ಅವರು. ಆವಾಗ ತಂದೆ ತಾಯಿಗಳಿಗೂ ಅಸಹಾಯಕರಾಗ್ತಾರೆ ತಂದೆ ತಾಯಿಗಳು. ಆ ಅವರಿಗೂ ಸಹಾಯವಾಗುತ್ತೆ ಯಾವುದು? ಈ ಮ್ಯಾಟ್ರಿಮೋನಿ ಅಂತ ಹೇಳೋದು. ಹಾಗಾಗಿ ಆ ಮ್ಯಾಟ್ರಿಮೋನಿ ಅಂತ ಹೇಳಿದರೆ ಇಲ್ಲಿ ಮಾಧ್ಯಮ, ಒಂದು ವ್ಯವಸ್ಥೆ ಸಮಾಜ ಹಿತಕ್ಕಾಗಿ. ಅವರು ಹಾಗೆ ಸಮಾಜ ಹಿತ ಬಿಟ್ಟು ಬೇರೆ ಅವರಲ್ಲಿ ಚಿಂತನೆ ಇರುವುದಿಲ್ಲ. ಅಲ್ಲಿ ಅವರವರೇ ಮಾತಾಡಿಕೊಳ್ಳಬಹುದಾದಂತಹ ಒಂದು ಅನುಕೂಲತೆಯನ್ನು ಆ ಮ್ಯಾಟ್ರಿಮೋನಿಯವರು ಒದಗಿಸಿಕೊಡ್ತಾ ಇದ್ದಾರೆ. ಅಂಥ ಮ್ಯಾಟ್ರಿಮೋನಿಯನ್ನು ಇವತ್ತು ಉಪಯೋಗಿಸಿ ಮಾಡ ಉಪಯೋಗ ಮಾಡಿಕೊಂಡು ಅದರ ಲಾಭವನ್ನು ಪಡಿಬೇಕಾದ್ದು ಈ ಯುವ ಜನತೆಗೆ ಸಂದಿದೆ. ಹಾಗೆ ಆ ಯುವಜನತೆ ಅದಕ್ಕೆ ಸರಿಯಾದಂತಹ ಗೌರವವನ್ನು ಕೊಡುತ್ತಾ, ಆಮೇಲೆ ತಾವು ಸಮರ್ಥವಾಗಿ ಒಂದೊಂದೇ ಹೆಜ್ಜೆಯನ್ನು ಇಡುತ್ತಾ ಆ ಗಾರ್ಹಪತ್ಯಕ್ಕೆ, ಆ ಆಶ್ರಮಕ್ಕೆ ಅವರು ಹೊಂದಿಕೊಂಡ್ರೆ ಈ ಮ್ಯಾಟ್ರಿಮೋನಿ ಅಂತ ಸಂಸ್ಥೆ ಹುಟ್ಟಿದ್ದು ಸಾರ್ಥಕವಾಗ್ತದೆ. ಹಾಗೆ ಮುಂದೆ ಕೂಡ ಈ ಜಗತ್ತಿನ ಎಲ್ಲ ರೀತಿಯ ಬಲವತ್ತತೆಯನ್ನು ಪಡೆಯುವುದಕ್ಕೆ ಇದು ಮಾಧ್ಯಮವಾಗಿ ಪರಿವರ್ತನೆ ಆಗ್ತದೆ. ವಿಶೇಷವಾದಂತಹ ಪ್ರಾಪಂಚಿಕ ಚಿಂತನೆ ಅಂದರೆ ಯಾಗಕ್ಕೆ ಸಮಾನವಾದಂತಹ ಒಂದು ಕಾರ್ಯಕ್ರಮ ಇದು ಆಗಬಹುದಾಗ್ತದೆ. ಯಾಗದಿಂದ ಪಡೆಯುವುದು ಸ್ಥಿರವಾದಂಥ ಲಾಭ, ತಾತ್ಕಾಲಿಕ ಲಾಭ ಅಲ್ಲ. ಹಾಗೆ ಯಾ ಯಾಗಯಜ್ಞಗಳಿಂದ ಯಾವ ಲಾಭವನ್ನು ಈ ಪ್ರಪಂಚ ಪಡೆಯುವುದಕ್ಕೆ ಸಾಧ್ಯವೋ ಆ ರೀತಿ ಈ ಮ್ಯಾಟ್ರಿಮೋನಿಯಂತಹ ಈ ವಿವಾಹ ಮಾಧ್ಯಮಗಳಿಂದ ನಾವು ಪಡೆಯುವುದಕ್ಕೆ ಸಾಧ್ಯವಿದೆ. ಅದನ್ನು ಎಲ್ಲರೂ ಕೂಡ ಸಮರ್ಥ ಚಿಂತನೆಯಿಂದ ಅದರ ಲಾಭವನ್ನು ಪಡ್ಕೊಳ್ಳಲಿ ಅಂತ ನಾವು ಶುಭ ಹಾರೈಸೋಣ.